ಹಾಸನದ ಚೌಳಗೆರೆ ಟೋಲ್ನಲ್ಲಿ ಚಾಲಕರು ಗಲಾಟೆ ಮಾಡಿಕೊಂಡಿದ್ದಾರೆ. ಇಬ್ಬರು ಕಾರು ಚಾಲಕರ ನಡುವೆ ಮಾರಾಮಾರಿ ಆಗಿದೆ. ನಾನು ಮೊದಲು ಹೋಗಬೇಕು ಅಂತ ಇಬ್ಬರ ನಡುವೆ ಗಲಾಟೆ ಆಗಿರುವುದು. ಏನಪ್ಪ ಸ್ವಲ್ಪನೂ ತಾಳ್ಮೆನೇ ಇರಲ್ವಾ ಅಂತ. ನಾನು ಮೊದಲು ಹೋಗಬೇಕು, ನಾನು ಮೊದಲು ಹೋಗಬೇಕು, ಇಬ್ಬರು ಕಾರು ಚಾಲಕರ ನಡುವೆ ಮಾರಾಮಾರಿ ಆಗಿರುವುದು. ಅಷ್ಟೊಂದು ಅರ್ಜೆಂಟ್ ಏನಿರುತ್ತೋ ಏನು. ಮಹಿಳೆಯರ ಸಮ್ಮುಖದಲ್ಲೇ ಇಬ್ಬರು ಚಾಲಕರು ಗಲಾಟೆ ಮಾಡಿಕೊಂಡಿದ್ದಾರೆ. ಗಲಾಟೆಯಿಂದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ. ಹಾಸನದ ಚೌಳಗೆರೆ ಟೋಲ್ನಲ್ಲಿ ಆಗಿರುವಂಥ ಒಂದು ಘಟನೆ ಇದು. ಇಬ್ಬರು ಕಾರು ಚಾಲಕರ ನಡುವೆ ಆಗಿರುವಂಥ ಮಾರಾಮಾರಿ, ಹೊಡೆದಾಡ್ಕೊಂಡಿದ್ದಾರಂತೆ. ನಾನು ಮೊದಲು ಹೋಗಬೇಕು, ನಾನು ಮೊದಲು ಹೋಗಬೇಕು ಅಂತ ಹೇಳಿ ಇಬ್ಬರ ನಡುವೆ ಗಲಾಟೆ ಶುರುವಾಗಿಬಿಟ್ಟಿದೆ. ಮಹಿಳೆಯರೆಲ್ಲ ಇದ್ದಾರಂತೆ ಅಲ್ಲಿ. ಮಹಿಳೆಯರ ಸಮ್ಮುಖದಲ್ಲೇ ಇಬ್ಬರು ಚಾಲಕರು ಗಲಾಟೆ ಮಾಡಿಕೊಂಡಿದ್ದಾರೆ.
ಮಾಡಿ ಇಲ್ಲಿ ಒಂದು ಶಿಸ್ತಿಲ್ಲ, ಈ ಟೋಲ್ ಒಂದು ಶಿಸ್ತಿಲ್ಲ. ಈ ಜನಗಳು ಹೊಡೆದಾಡ್ಬೇಕು ಆ ಪರಿಸ್ಥಿತಿಯಲ್ಲಿ ಇಟ್ಟವ್ರಲ್ಲಿ ಆಗಿದೆ ಅಂತಂದ್ರೆ ಇವ್ರು ಜಾಮ್ ಮಾಡ್ಕೊಂಡು ಇವತ್ತು ಈ ಜನಗಳನ್ನ ಹೊಡೆದಾಡ್ತಾ ಇದ್ದಾರೆ. ಈ ಥರ್ಡ್ ಕ್ಲಾಸ್ ಟೋಲ್ನ ದಯವಿಟ್ಟು.
ಎಲ್ಲಿ ಹೋಗಲ್ಲ ಗಾಡಿ ನಾವು ಎಲ್ಲಿಗೆ ಹೋಗ್ತೇಣ, ಹೆಂಗ್ ಹೋಗ್ತೇಣ? 301 ರೂಪಾಯಿ ಬ್ಯಾಲೆನ್ಸ್ ಇದೆ, ಯಾರು ಕಟ್ಟಾಗಲ್ಲ, 160 ರೂಪಾಯಿ ಕಟ್ಟಾಗುತ್ತೆ ಅಂತ. 8ನೇ ತಾರೀಕಿಂದ ಓಪನ್ ಆಗಿದೆ, ಅವಾಗಿಂದ ಬರೀ ಜಗಳನೇ ಈ ಟೋಲಲ್ಲಿ, ಆಯ್ತಾ? ನೀವು ಒಬ್ರು ಅಂತಲ್ಲ, ಎಲ್ಲಾ ವೆಹಿಕಲ್ಗಳು ಯಾರೇ ಬರ್ಲಿ ಸಮಸ್ಯೆ. ಒಂದು ಇದು ಮಾಡಲ್ಲ, ಒಂದ್ ಏನಿಲ್ಲ ಟೋಲ್, ಒಂದ್ ನಿಯಮನೇ ಇಲ್ಲ ಈ ಟೋಲಲ್ಲಿ. ಶಾಂತಿಗ್ರಾಮ್ ಟೋಲಲ್ಲಿ 300 ಚಿಲ್ಲರೆ ಇದ್ರೆ ಆರಾಮಾಗಿ ಕಟ್ಟಾಗುತ್ತೆ. ನಮ್ ಗಾಡಿ 60 ರೂಪಾಯಿ ಬ್ಯಾಲೆನ್ಸ್ ಕಟ್ಟಾಗಬೇಕು. 301 ರೂಪಾಯಿ ಬ್ಯಾಲೆನ್ಸ್ ಇದೆ, ಕಟ್ಟಾಗಲ್ಲ. ವಾಪಸ್ ತಗೊಂಡು ಹೋಗು ನೀನು ಗಾಡಿ ನಿಲ್ಸು, 160 ರೂಪಾಯಿ ಕೊಡು ಅಂತ ಯಾರು ಕೊಡ್ತಾರೆ ಸರ್ ಗಾಡಿಗೆ? ಅಲ್ಲ, ನೀವೇ ಹೇಳಿ ನ್ಯಾಯನಾ? ನಾವು ದಿನ ನಮ್ದು ಬೆಂಗಳೂರು ಟು ಸಕಲೇಶ್ಪುರ ಗಾಡಿ ಓಡಾಡೋದು, ನಮ್ಮ ಪಾರ್ಸಲ್ ಗಾಡಿ, ಆಯ್ತಾ? ನಾವು ರನ್ನಿಂಗ್ ನಮ್ ಗಾಡಿ. ಇವ್ರು ಇಲ್ದಾನೆ ಮಾಡ್ದ ಕುತ್ಕೊಂಡು ಟೋಲ್ ಇವತ್ತಿಂದಲ್ಲ ಸರ್, ಉದ್ದಕ್ಕೂ ಬರೀ ಇದೇ ಕಿರಿಕಿರಿ. ಒಬ್ರಂತಲ್ಲ, ಯಾ ಕಾರ್ ನೋಡಿ, ಲಾರಿ ನೋಡಿ, ಯಾವ ನೋಡಿ, ಜೀಪ್ ನೋಡಿ, ಬರೀ ನಾವು ಲೋಕಲ್ ಸರ್, ಪಕ್ಕ ಇಲ್ಲೇ ಪಾಳ್ಯದ ಗಾಡಿ ಇದು. ಬಿಡಿ ಅಂದ್ರೆ ಅದಕ್ಕೂ ಹೋಗ್ಲಿ ಬೇಡ. ಆ ಎಕ್ಸ್ಟ್ರಾ ಕಟ್ ಮಾಡ್ಕೋತೀವಿ ಅಂದ್ರೆ ಯಾಕೆ ಕಟ್ ಮಾಡ್ಕೋತಾರೆ ದುಡ್ಡನ್ನ? ನೀವೇ ಹೇಳಿ. ಇದು ಟೋಲ್ ಓಪನ್ ದುಡ್ಡಿನ ಜನವರಿ ತಿಂಗಳಿಂದ ಇದನ್ನೇ ಇದೇ ಗೋಳಾಗಿರೋದು. 8ನೇ ತಾರೀಕಿಂದ ಓಪನ್ ಆಗಿದೆ, ಅವಾಗಿಂದ ಬರೀ ಜಗಳನೇ ಈ ಟೋಲಲ್ಲಿ, ಆಯ್ತಾ? ನೀವು ಒಬ್ರು ಅಂತಲ್ಲ, ಎಲ್ಲಾ ವೆಹಿಕಲ್ಗಳು ಯಾರೇ ಬರ್ಲಿ ಸಮಸ್ಯೆ. ಒಂದು ಇದು ಮಾಡಲ್ಲ, ಒಂದ್ ಏನಿಲ್ಲ ಟೋಲ್, ಒಂದ್ ನಿಯಮನೇ ಇಲ್ಲ ಈ ಟೋಲ್.